ಕ್ರಿಯಾಶೀಲರು, ಇನ್ನು ಈ ನಾಡಿನಲ್ಲಿ ಅದ್ಭುತವಾಗಿರುವಂತ ಕ್ರಾಂತಿಯನ್ನ, ಧಾರ್ಮಿಕವಾಗಿರುವಂತ ಕ್ರಾಂತಿಯನ್ನ ಮಾಡುವಂತ ಹುಮ್ಮಸ್ಸನ್ನು ಇಟ್ಕೊಂಡು ಇವತ್ತು ಮುನ್ನುಗ್ತಾ ಇದ್ದಾರೆ. ಅಂತ ಪರಮ ಪೂಜ್ಯರ ನೇತೃತ್ವದಲ್ಲಿ ಈ ಮಠ ನಡೀತಾ ಇದೆ. ಈ ಭೂಮಿಯಿಂದ ಅಕ್ಷರ ದಾಸೋಹ, ಅನ್ನದಾಸೋಹ, ಜ್ಞಾನದಾಸೋಹ ನಿರಂತರವಾಗಿ ನೆರವೇರ್ಲಿ. ಇವತ್ತು ನಿಜವಾಗ್ಲೂ ನಮಗೆ ತುಂಬಾ ಅಭಿಮಾನ. ಇವತ್ತು ಒಬ್ಬ ಶ್ರೇಷ್ಠ ವ್ಯಕ್ತಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಇಟ್ಕೊಂಡು ಮಾತನಾಡೋದು ಅಷ್ಟೇ ಅಲ್ಲ, ಜೀವನದಲ್ಲಿ ಅಳವಡಿಸ್ಕೊಂಡು ನಾವಿವತ್ತು ಗೋಕಾಕಿಗೆ ಹೋದ್ರೆ ಸಾವಿರಾರು ಜನ ಸೇರಿರ್ತಾರೆ. ಆ ಸಾವಿರಾರು ಜನಗಳನ್ನ ಬಹಳ ಪ್ರೀತಿಯಿಂದ, ಕರುಣೆ, ಕಕ್ಕುಲತೆಯಿಂದ ಮಾತನಾಡಿಸ್ತಾ ಪ್ರತಿಯೊಬ್ಬರ ಅಗತ್ಯತೆಯನ್ನ, ಪ್ರತಿಯೊಬ್ಬರ ವಿಶೇಷವಾಗಿರುವಂತ ಕಾಳಜಿಯನ್ನ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಸೇವೆಯನ್ನು ಮಾಡ್ತಾ ಇರುವಂತ ಇವತ್ತು ಸತೀಶಣ್ಣ ಜಾರಕಿಹೊಳಿ ಅವರು ಅವರ ಅವರ ಕಾರ್ಯಕ್ಷಮತೆ, ಅವರ ಅದ್ಭುತವಾಗಿರುವಂತ ಆ ಕರ್ತೃತ್ವ ಶಕ್ತಿ ಜೊತೆಗೆ ಆಕರ್ಷಕವಾಗಿರುವಂತ ವ್ಯಕ್ತಿತ್ವ ನಿಜವಾಗ್ಲೂ ಇವತ್ತಿನ ರಾಜಕಾರಣಿಗಳಿಗೆ ಇವತ್ತು ಆದರ್ಶ. ಹಲವಾರು ಬಾರಿ ಅವರ ಶಿಷ್ಯರು ನಮ್ಮ ಮಠಕ್ಕೆ ಬಂದು ಉಳ್ಕೊಂಡಿರ್ತಾರೆ. ಅವರು ಮಾಡುವಂತ ಕೆಲಸ ಕಾರ್ಯ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಅವರ ಟೀಮ್ ತಲುಪುತ್ತೆ. ಜೊತೆಗೆ ಒಂದ್ ಕಡೆ ಹಿಂಗೆ ಕಣ್ಣಾಡ್ಸಿದ್ರೆ ಸಾಕು, ಇಲ್ಲೇನು ಶ್ರೇಷ್ಠತೆ ಇದೆ, ಇಲ್ಲೇನು ಏನು ಸಮಸ್ಯೆ ಎಲ್ಲದನ್ನು ಕೂಡ ಅರ್ಥ ಮಾಡ್ಕೊಂಡು ಇವತ್ತು ಜನಸಾಮಾನ್ಯರ ಸೇವೆಯನ್ನು ಮಾಡೋದ್ರ ಮೂಲಕವಾಗಿ ಇವತ್ತಿನ ರಾಜಕಾರಣಿಗಳಿಗೆ ಒಂದು ರೋಲ್ ಮಾಡೆಲ್ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು. ಅಂತವರ ನೇತೃತ್ವದಲ್ಲಿ ಇವತ್ತು ಪರಮ ಪೂಜ್ಯರ ಮಠದ ಈ ನಿಜವಾದ ಭೂಮಿ ಪೂಜೆ ಇವತ್ತನೇ ಏನು ವೃಕ್ಷವನ್ನ ನೆಡೋದ್ರ ಮೂಲಕವಾಗಿ ಈ ಮಠ ಪ್ರಾರಂಭ ಆಗಿದೆ. ಇದು ಉತ್ತರೋತ್ತರವಾಗಿ ಬೆಳೀತದೆ. ಅಪ್ಪ ಮುರುಗೇಂದ್ರ ಶಿವಯೋಗಿಗಳು, ಬಂತನಾಳ ಶಿವಯೋಗಿಗಳ ಆಶೀರ್ವಾದ ಸದಾ ಇದ್ದೇ ಇರ್ತದೆ. ಮುಂದೊಂದು ದಿನ ನಮ್ಮ ಸತೀಶಣ್ಣ ಜಾರಕಿಹೊಳಿ ಅವರು ಮುಂದೆ ಮುಖ್ಯಮಂತ್ರಿಗಳಾಗಿ ಈ ಮಠದ ಉದ್ಘಾಟನೆ ಮಾಡುವಂತ ಕಾರ್ಯಕ್ರಮ ಇಲ್ಲಿ ನೆರವೇರ್ಲಿ ಅಂತ ನಾನು ತುಂಬ ಹೃದಯದಿಂದ ಪ್ರಾಮಾಣಿಕವಾಗಿ ಆಶಿಸುತ್ತಾ ಸರ್ವರಿಗೂ ಶರಣು ಶರಣಾರ್ಥಿ.
ಸಮಯದ ಅಭಾವ, ಎಲ್ಲರೂ ನಮ್ಮ ಗಣ್ಯರು ಮಾತನಾಡೋರು ಇದ್ರು. ಆದ್ರ ಸಾಹೇಬ್ರು ಇನ್ನೊಂದು ಎರಡ್ ಮೂರು ಫಂಕ್ಷನ್ಗಳನ್ನ ಅಟೆಂಡ್ ಮಾಡೋದ್ರಿಂದ ಮುಂದಿನ ಕಾರ್ಯಕ್ರಮಕ್ಕೆ ನಾವೆಲ್ಲ ಅವ್ರಿಗೆ ಅಣಿ ಮಾಡಿಕೊಡೋಣ. ಇಷ್ಟೇ ಕೊನೆಯದಾಗಿ ಹೇಳೋದು, ಅವ್ರು ಸದಾ ನಮ್ಮ ಬೆನ್ನೆಲುಬಾಗಿರ್ಲಿ. ಮುಂದಿನ ಬರುವ ದಿನಮಾನಗಳಲ್ಲಿ ಮುಖ್ಯಮಂತ್ರಿಗಳಾಗಿ ಸಿದ್ಧಲಿಂಗೇಶ್ವರ ಮಠಕ್ಕೆ ನಮ್ಮ ಸೌಕಾರ ಬರ್ಲಿ ಅನ್ನುವಂತ ಮಾತನ್ನು ಹೇಳ್ತಾ, ಅವ್ರ ಮುಖ್ಯಮಂತ್ರಿಗಳಾಗಿ ಬಂದ ತಕ್ಷಣನೇ ಈ ಮಠ ಅವ್ರ ಕಡೆಯಿಂದನೇ ಉದ್ಘಾಟನೆಯನ್ನು ಮಾಡಿಸ್ತೇನೆ ಎನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಮ್ಮಿಂದ ಈಗ ಪು-.